ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಹಾಸನದಲ್ಲಿ ಸಿದ್ದರಾಮಯ್ಯನವರು ಏನು ಉಪಚುನಾವಣೆಯಲ್ಲಿ 3 ಕ್ಷೇತ್ರವನ್ನು ಕಾಂಗ್ರೆಸ್ ಏನು ಗೆದ್ದಿದೆ ಅದನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡು ಇವತ್ತು ಹಾಸನದಲ್ಲಿ JDSನ ಪ್ರಾಬಲ್ಯದ ಕೋಟೆಯಲ್ಲಿ JDSಗೆ ಒಂದಷ್ಟು ಟಕ್ಕರ್ ಕೊಡೋದಕ್ಕೆ ಸಮಾವೇಶವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿ ಎಲ್ಲ ಕಡೆಯಿಂದ ಬಂದಿರೋದನ್ನ ನಾವು ನೋಡಿದ್ದೀವಿ. ಪ್ರಾರಂಭದಲ್ಲಿ ಇದು ಸಿದ್ದರಾಮಯ್ಯನವರದೇ ಮತ್ತು ಹಿಂದುಳಿದ ವರ್ಗದ ಸಮಾವೇಶ ಅಂತ ಕರೆಸ್ಕೊಳ್ತಾ ಇದ್ದಿದ್ದು. ಆಮೇಲೆ ತಮ್ಮೆಲ್ರಿಗೂ ಗೊತ್ತಿರಂಗೆ ಮಾಧ್ಯಮದಲ್ಲಿ ಬಂದಂಗೆ DK Shivakumar ಅವರು ಪ್ರಾರಂಭದಲ್ಲಿ ಏನು ಚೆಸ್ ಪಾನ್ ಅನ್ನು ಮೂವ್ ಮಾಡಿದ್ದೀವಿ, ಚೆಕ್ಮೇಟ್ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಅದಾದ್ಮೇಲೆ ಅದು ಕಾಂಗ್ರೆಸ್ ಸಮಾವೇಶವಾಗಿ ಪರಿವರ್ತನೆ ಆಗಿರುವಂಥದ್ದು. ಸಿದ್ದರಾಮೋತ್ಸವ ಹೋಗಿ ಕಾಂಗ್ರೆಸ್ ಉತ್ಸವ ಮಾಡ್ತೀವಿ ಅಂತ ಮಾಡಿರುವಂಥ ಸಮಾವೇಶ ಇವತ್ತು ಹಾಸನದಲ್ಲಿ ನಡೀತಾ ಇದೆ. ಏನಂದ್ರೆ ಸರ್ಕಾರ ತುಂಬ ಜಿದ್ದಿಗೆ ಬೀಳ್ತಾ ಇದೆ ಅಂತ ಅನ್ಸುತ್ತೆ. ಈ ಚುನಾವಣೆ ಗೆದ್ದಿರುವ 3 ಕಡೆ ಸಮಾವೇಶಗಳನ್ನ ಮಾಡಿದೆ. ಚನ್ನಪಟ್ಟಣದಲ್ಲಿ ಮಾಡಿ ಮತದಾರರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ಬೋದಾಗಿತ್ತು, ಶಿಗ್ಗಾವಿಲ್ ಮಾಡಿ ಸಲ್ಲಿಸ್ಬೋದಾಗಿತ್ತು, ಅಥವಾ ಸಂಡೂರಲ್ಲಿ ಮಾಡಿ ಸಲ್ಲಿಸ್ಬೋದಾಗಿತ್ತು. ಯಾವುದನ್ನೂ ಮಾಡದೆ ಹಾಸನದಲ್ಲಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಪ್ರಶ್ನೆ ಎದ್ದಿದೆ. ಜನ ಓಟ್ ಕೊಟ್ಟು ಗೆಲ್ಸಿದ್ದಾರೆ, ಜನ ಎಲ್ಲಿ ಗೆಲ್ಸಿಲ್ವೋ ಆ ಜಾಗದಲ್ಲಿ ನಾವು ಕಾಂಗ್ರೆಸ್ ಸಮಾವೇಶ ಮಾಡ್ತೀವಿ, ಬೇರೆ ಬೇರೆ ಜಿಲ್ಲೆಯಿಂದ ಜನಗಳನ್ನ ಕರ್ಕೊಂಡು ಹೋಗ್ತೀವಿ ಅನ್ನುವಂಥದ್ದನ್ನು ಮಾಡಿರುವಂಥದ್ದನ್ನು ನೋಡಿದ್ರೆ ಎಲ್ಲೋ ಒಂದು ಆತಂಕ ಇದೆ ಅವರಿಗೆ. ಗೆದ್ದಿರೋದು ಅವರ ಯಾರೋ ಅಭ್ಯರ್ಥಿಗಳ ಸ್ವಂತ ವರ್ಚಸ್ಸಿನಿಂದ ಅನ್ನುವಂಥದ್ದು ಇವರೆಲ್ಲೋ ನನಗನ್ಸುತ್ತೆ ಇವ್ರ ತಲೆಯಲ್ಲಿ ತಗೊಂಡಿರಬೇಕು. ಕಾಂಗ್ರೆಸ್ಸಿನ ವೋಟರ್ಸಿಂದ ಅಲ್ಲ, ಅವರವರ ಸ್ವಂತ ಬಲದಿಂದ ಗೆದ್ದಿದ್ದಾರೆ ಅನ್ನೋ ಕಾರಣಕ್ಕೆ ಹಾಸನದಲ್ಲಿ ಮಾಡ್ತಾ ಇದ್ದಾರೆ ಏನೋ ಅನ್ನುವಂಥ ಅನುಮಾನ ಪ್ರಾರಂಭ ಆಗಿದೆ. ನೋಡೋಣ, ನಾಳಿದ್ದು ವಿಧಾನಮಂಡಲದಲ್ಲಿ ಹೆಂಗಿದ್ರು 9ನೇ ತಾರೀಕು ನಡೆಯುತ್ತೆ, ನಮ್ಮ ನಾಯಕರೆಲ್ಲ ಹೇಗೆ ಮಾತಾಡ್ತಾರೆ ಅನ್ನೋದ್ರ ಮೇಲೆ ಇದು ಗೊತ್ತಾಗುತ್ತೆ. ಒಟ್ಟಿನಲ್ಲಿ ತನ್ನ ಪ್ರತಿಷ್ಠೆಯನ್ನು ಹೆಚ್ಚು ಮಾಡಿಕೊಳ್ಳುವಂಥ ಸಮಾವೇಶ ಮಾಡೋಕ್ಕೋಗಿ ಕಾಂಗ್ರೆಸ್ಸಿಗೆ DK Shivakumar ಅವರು ಕಾಂಗ್ರೆಸ್ಸಿನ ಸಮಾವೇಶ ಅಂತ ಮಾಡ್ಕೊಂಡಿದ್ದಾರೆ. ಸಮಾವೇಶ ಯಶಸ್ಸಾಗಲಿ, ಹೋಗಿ ಬಂದಿರೋರು ಸೇಫಾಗಿ ವಾಪಸ್ ಬರಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.